ಇಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾ ಸಮಿತಿಯಿಂದ ಯಾದಗಿರಿ ಜಿಲ್ಲೆಯ ಸುರಪುರ ಹುಣಸಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಸಾಯಿ ವಿಜ್ಞಾನ ಆಂಗ್ಲ ಮಾಧ್ಯಮ ಶಾಲೆ ಹುಣಸಗಿ ಮತ್ತು ಹುಲಿಪೇತ್ ಆಂಗ್ಲ ಮಾಧ್ಯಮ ಶಾಲೆ ಕೆಂಭಾವಿ ಈ ಖಾಸಗಿ ಶಾಲೆಯವರು ಅನಧಿಕೃತ ವಸತಿ ನಿಲಯ ನಡೆಸುತ್ತಿದ್ದು, ಇದು ಕಾನೂನು ಬಾಹಿರ. ಖಾಸಗಿ ಶಾಲೆಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಮಾನ್ಯ ಶಿಕ್ಷಣ ಸಚಿವರಾದ ಶ್ರೀ ಮಧು ಬಂಗಾರಪ್ಪ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಕಾಶಿನಾಥ್ ನಾಟೇಕರ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಜುಮ್ಮಣ್ಣ ಗುಡಿಮನಿ, ಜಿಲ್ಲಾ ಕಾರ್ಯದರ್ಶಿ ದೊಡ್ಡ ಸಾಬಣ್ಣ ಕೇಶಹಪುರ್, ವಡಗೇರ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಕುಮನೂರ, ವಡಗೇರ ತಾಲೂಕು ಗೌರವ ಅಧ್ಯಕ್ಷರಾದ ಭೀಮಣ್ಣ ಕ್ಯಾತನಾಳ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಯುವ ಮುಖಂಡರಾದ ಸೋಮು ಹಳ್ಳೂರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸರ್, ಹುಣಸಗಿ ತಾಲೂಕು, ಸರ್, ಹುಣಸಗಿ ತಾಲೂಕಿನಲ್ಲಿ ಕೆಂಭಾವಿ ಮತ್ತು ಹುಣಸಗಿಯಲ್ಲಿ ಹೋಲಿಪೇತನ ಮತ್ತು ಇನ್ನೊಂದು ಸಾಯಿ ವಿಜ್ಞಾನ ಎರಡು ಸ್ಕೂಲ್ಗಳು ಅನಧಿಕೃತವಾಗಿ ಹಾಸ್ಟೆಲ್ ನಡ್ಸಕತ್ತಾರೆ ಸರ್. ಈ ಹಿಂದೆ ನಾವು ಹಾಸ್ಟೆಲ್ ಸರ್, ವಸತಿ ನಡ್ಸಕತ್ತಾರೆ ಸರ್. ಈ ಮೊನ್ನೆ ಹುಣಸಗಿ, ಯಾದಗಿರಿ ಜಿಲ್ಲೆದಲ್ಲಿ ವಸತಿ ನಡೆದ ಹಾಸ್ಟೆಲ್ ಹುಡುಗ ಸತ್ತ ಸರ್, ಪ್ರೈವೇಟ್ ಸ್ಕೂಲಲ್ಲಿ ಹುಡುಗ ಸತ್ತ ಸರ್. ಆ ಸಾವನ್ನು ಅಲ್ಲದೆ ಮುಚ್ಚಕ್ಕೆ ಪ್ರಯತ್ನ ನಡೆದ ಸರ್. DDP ಅವ್ರ ಗಮನಕ್ಕೆ ತಂದ್ರೆ ಸರ್, ಒಟ್ಟು ಏನು ಕ್ರಮನೇ ಕೈಗೊಳ್ತಾರೆ ಸರ್.
ಆಲ್ರೆಡಿ ನೀವು ಹೋರಾಟ ಪ್ರತಿಯೊಂದು ಸ್ಕೂಲ್ಗಳಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಅಡ್ಮಿಷನ್ ಮಾಡ್ತಾರೆ.
ಎರಡೆರಡು ದನ ನಾವು ಎಲ್ಲ
ಎಲ್ಲ ಪ್ರೈವೇಟ್ ಸ್ಕೂಲ್ಗಳಲ್ಲಿ ವಸತಿ ಕೆಲಸ ಮತ್ತು ನಾವು ಶಾಪುರ ತೆಗೆದಿಲ್ಲ ಇಬ್ಬರು ಎಲ್ಲ ಬೂಟ್ಸ್ ಶೂಸ್ ಶೂಸ್ ಬಿಟ್ಬಿಟ್ಟಿದ್ದಾರೆ.
ಅದೇ ಸರ್.
ಶೂಸ್ ಬಿಟ್ಬಿಟ್ಟಿದ್ದಾರೆ.
ಎಲ್ಲ ಎಲ್ಲ ಎನ್ಕ್ವೈರಿ ಸರ್, ಎಲ್ಲ ರಿಪೋರ್ಟ್ ರಿಪೋರ್ಟ್ ಎಲ್ಲ ಇದೆ ಸರ್. ಸ್ವಲ್ಪ ನೋಡಿ ಸರ್.
ಆಕಾಶ್ ಅವರೇ, ಆಕಾಶ್ ಅವರೇ, ನಮ್ಮ ಸ್ಕೂಲ್ ಇಲ್ಲಿಗಲ್ ಆಗಿ ಹಾಸ್ಟೆಲ್ ನಡೆಸ್ತಾರೆ ಅಂತ. ಸೊ ಅದನ್ನ ಯಾರೋ ಒಂದು ಮಗು ಬೇರೆ ತೀರ್ಕೊಂಡು ಹೋಗಿದೆ ಅಂತ.
ನಮ್ಮ ಶಾಪುರ DD
10ನೇ ಕ್ಲಾಸ್ ಮಗು ಸರ್.
ಸಾಯಿ ವಿಜ್ಞಾನ ಅದೆಲ್ಲ ನಿಮ್ಮ ಗಮನಕ್ಕೆ
ಅದು ಕೇಸಲ್ಲಿ ಮತ್ತೆ ಕ್ಲೋಸ್
Take action.